ಹಾಡು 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 ನನ್ನ ಗೆಳೆಯ, ಹಾಡು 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 ಕ್ರಾಂತಿಗೀತೆಯ.
ನಾನಾ ನೀನಂತ ಮೆರೆಯವರಿಗೆಲ್ಲ ಈ ನಾಟಕದಲ್ಲಿ ಒಂದು ಪಾರಿವಾಳ ಇರಬೇಕು. ಪ್ರೀತಿ ಪ್ರೇಮ ಅಂತ ನಾಟಕ ಮಾಡೋ ಹುಡುಗರಿಗೆಲ್ಲ ಒಬ್ಬ ವಿಲನ್ ಇರಬೇಕು. ಇಂದ್ರ, ಸೂರ್ಯೇಂದ್ರ, ದೇವೇಂದ್ರ ಮಿಂಗಾಯಿ ನಾಗೇಂದ್ರ. ಈ ಊರ ಜನರಿಗೆ ಈ ನಾಗೇಂದ್ರನ ಎರಡು ಕಣ್ಣುಗಳು ಮಾತ್ರ ಗೊತ್ತು. ಮೂರನೇ ಕಣ್ಣು ತೆರೆದರೆ ಊರೇ ಪ್ರಳಯವಾಗುವುದು.
ಈ ನಾಗೇಂದ್ರ ಎಂದರೆ ಲಕ್ಷ್ಮೀಪತಿ, ಅರ್ಥಾತ್ ಕೋಟ್ಯಾಧಿಪತಿ. ನಾನು ಸಿಡಿಲಿದ್ದಂತೆ ಈ ಊರಿನ ಜನಗಳೆಲ್ಲ ಮರಗಳಿದ್ದಂತೆ. ನಾನು ಗುಡುಗಿದ್ರೆ ಈ ಊರೇ ನಡುಗುತ್ತದೆ. ಎದುರಾಗಿ ನಿಂತವರನ್ನು ವಿಷಕಾರಿ ಕೊಲ್ಲುವ ಈ ನಾಗೇಂದ್ರನ ಎರಡನೇ ರೂಪವೇ ಕಿರಾತಕ. ಮನಸ್ಸು ಮಾಡಿದವನು ಬಿಟ್ಟವನಲ್ಲ ಈ ನಾಗವೇಣಿಯ ಗಂಡ
ನಾಗವೇಂದ್ರ.
ನಾಗೇಂದ್ರ. ಏ ಮಧುಸೂದನ್,
ಬಾರೋ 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 ರಣಧೀರ, ಬಾರೋ ಪ್ರೀತಿ ಸರದಾರ, ಬಾಯೆಂದರೆ ಬಂದಿಳಿಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿ ಸರದಾರ, ಬಾಯೆಂದರೆ ಬಂದಿಳಿಯುವ ಶೂರ, ನೀ ಬಂದರೆ ದಿಗ್ವಿಜಯದ ಹಾರ.
ಹುಡುಗ ಹಂಗೇನಿಲ್ಲ, ನಿನಗ ಕೊಡ್ತೀನಲ್ಲ, ಚಿಂತೆ ಮಾಡಬ್ಯಾಡ ಬಿಲ್ಕುಲ್ಲ.
ಏ
ಅನ್ನಿ ಚಿನ್ನಿ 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 ಚಿನ್ನಿ.
ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ? ಅಯ್ಯಯ್ಯ, ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ?
ಏ ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರುಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗನಂಗ ಉಳದಿ ಮಾಡೋ ಬ್ಯಾಡ.
ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
ಮಾವಿನಕಾಯಿ ತಿನ್ನೋ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ.
ಹಣ್ಣು ಕಾಯಿ ಸೀಸನ್ನಿಗೆ ಬರತೈತಿ, ಹಸಿ ಮಾವಿನಕಾಯಿ ಹೋದ ಏನ ಮಾಡತಿ?
ಮಾವಿನಕಾಯಿ ಹೋಳ ಮಾಡ್ತನ, ಅರಿಶಿನ ಪುಡಿ ಉಪ್ಪ ಹಾಕಿ ಇಡತನ, ಉಪ್ಪಿನಕಾಯಿ ಹಾಕ್ತನ, ವರ್ಷ ಪೂರ ತಿಂತನ. ಹೊರಗೆ
ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗ್ಯಾನಂಗ ಹುಡುದಿ ಮಾಡ ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ.
Mix by Anil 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 AR R R R.
ಗಿನ್ನಿಯಂಗ ಗಿಡದಾಗ ಹತ್ತಿ ತಿಂದು ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ.
ಮಂಗ್ಯ. ಸ್ವಲ್ಪ ದಿವಸ ಬಿಟ್ಟು ಬಾರೋ ಹರಿದ ಕೊಡ್ತೇನ, ಆತರ ಕೆಟ್ಟ ಹುಚ್ಚರಂಗ ಮಾಡತೀಯೇನ?
ಬ್ಯಾರೆಯ ಹುಡುಗ ತಿಂದು ಹೋದರ, ಕಾಯಿ ತಿಂದು ಗೊಟ್ಟ ಬಿಟ್ಟು ಓಡಿ ಹೋದರ.
ಹುಡುಗ ಹಂಗೇನಿಲ್ಲ, ನಿನಗ ಕೊಡ್ತೀನಲ್ಲ, ಚಿಂತಿ ಮಾಡಬ್ಯಾಡ ಬಿಲ್ಕುಲ್ಲ.
ಏ ನಾಗಿ ನಿನ್ನ ಗಿಡದಾಗೆಷ್ಟು ಭಾರಿ ಮಾವಿನಕಾಯಿ, ಕಲ್ಲು ಒಗದ ಕೆಡವಲೇನ ಸಣ್ಣ ಮೀಡಿಗಾಯಿ. ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ನಿನ್ನ ಬಾಯಿ, ಅಯ್ಯಯ್ಯ ಸಿಟ್ಟು ಮಾಡಿ ನಾಗಿ ಯಾಕ ತಗದಿ ಕಿಸಬಾಯಿ.
ಏ ಕಾಯಿ ನೋಡಿ ಕಲ್ಲ ಒಗದು ಹಲ್ಲು ಮುರ್ಕೋ ಬ್ಯಾಡ, ಗಿಡದಾಗ ಹತ್ತಿ ಮಂಗನಂಗ ಹುಡುದಿ ಮಾಡ ಬ್ಯಾಡ. ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ಓಹೋ, ಹಣ್ಣು ಆಗೋ ತನಕ ಹುಡುಗ ನೀ ಕೈ ಹಾಕ ಬ್ಯಾಡ. ತಿಳಿತೇನಾ?
Anni Chinni Chinni Chinni.
ಬಂದೆ ಡ್ಯಾಡಿ, ಏನು ವಿಷಯ?
ಹಾ, ಬಾಂಬೆಯಿಂದ ಇವಾಗ ಬಂದೆ. ನಿನ್ನ ಕಾರ್ಯ ಕೆಲಸಗಳು ಸುಗಮವಾಗಿ ಸಾಗುತ್ತೇನು?
ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಬಂದೆ. ಆದರೆ
ಆದರೆ ಮಾತು ಬೇಡ ಮಧು, ಏನಾದರೂ ತೊಂದರೆ ಆಯ್ತಾ?
ಏನಿಲ್ಲ ಡ್ಯಾಡಿ, ಆ IPS ಅಗ್ನಿ ಸ್ವಲ್ಪ ತೊಂದರೆ ಮಾಡಿದ. ನೀವು ಸ್ಮಗ್ಲಿಂಗ್ ಮಾಡೋದು ಮೇಲಿನ ಅಧಿಕಾರಿಗಳಿಗೆ ಗೊತ್ತಾದರೆ ನನ್ನ ನೌಕರಿಗೆ ಕುತ್ತು ಬರ್ತದೆ ಅಂತ ಹೇಳಿದ.
ಹಾಗಾದರೆ ಈ ವಿಷಯವನ್ನು ಯಾರಿಗಾದರೂ ತಿಳಿಸಿದ್ದೀಯಾ?
ಏಹೇ, ನೀವೇನು ಚಿಂತೆ ಮಾಡಬೇಡಿ, ಆ ಕೊತ್ವಾಲನ್ನು ಕರೆಸಿ ಎಲ್ಲ ವಿಷಯವನ್ನು ತಿಳಿಸಿದ್ದೇನೆ. 50,000 ರೂಪಾಯಿ ಕ್ಯಾಶ್ ಕೂಡ ಕೊಟ್ಟು ಬಂದಿದ್ದೇನೆ.
ಹಾ, ನೀನು ಎಷ್ಟೇ ಆದರೂ ನನ್ನ ಮಗನಲ್ವೇ? ಸತ್ಯಜೀತನ ಮಗಳು ಹೇಮಾ ಊರಿಗೆ ಬಂದಿದ್ದಾಳಂತೆ. ಎಲ್ಲಾದರೂ ಭೇಟಿಯಾದಳೇನು ನನಗೆ?
ಗೊತ್ತು ಡ್ಯಾಡಿ, ಆದರೆ ಸ್ವಲ್ಪ ಅವಳು ಬಹಳ ಎಮಿಕಿನವಳು, ಆದರೂ ಅವಳನ್ನು ಒಲಿಸಿಕೊಳ್ಳುವುದು ಅಷ್ಟು ಸುಲಭವಲ್ಲ.
ನೋಡು ಮಧು, ಈ ಕೆಲಸವನ್ನು ಮಾಡಲೇಬೇಕು. ಸತ್ಯಜೀತನಿಗೆ ಏಕೈಕ ಪುತ್ರಿ ಹೇಮಾಳನ್ನು ನೀನು ಮದುವೆ ಆದರೆ ಸರ್ವ ಆಸ್ತಿಗೆ ನಾವೇ ಸರ್ದಾರರು. ಆಮೇಲೆ ತೋರಿಸೋಣ ನಮ್ಮ ಕಸರತ್ತು ಏನೆಂದು.
ಗೊತ್ತು ಡ್ಯಾಡಿ ರೇ, ಆದರೆ ಅವಳನ್ನು ಒಲಿಸಿಕೊಳ್ಳುವುದು ಅಷ್ಟು ಸುಲಭ ಅಲ್ಲ. ಅವಳು ಈಗಾಗಲೇ ಯಾರನ್ನು ಪ್ರೀತಿ ಮಾಡುತ್ತಿದ್ದಾಳೆ ಅಂತೆ.
ನಿಮ್ಮಪ್ಪನ ಹೆಸರೇ ನಾಗೇಂದ್ರ ಇರುವಾಗ ಯಾರವನು ಹೇಳು? ಸರ್ಪರಂತೆ ಕುಕ್ಕಿ ಕಚ್ಚಿ ತಿನ್ನುತ್ತಾನೆ. ಯಾರವನು ಹೇಳು?
ಅವನು ಯಾರು ಅಂತ ಗೊತ್ತಿದ್ರೆ ನಾನೇ ಆ ಕೆಲಸವನ್ನು ಮಾಡುತ್ತಿದ್ದೆ. ಅವನು ಹೇಗೆ ಇರಲಿ, ಅವನು ಯಾವನೇ ಇರಲಿ, ಅವನನ್ನು ಕೊಚ್ಚಿ ಹಾಕಿ ಆ ಹೇಮಾಳನ್ನು ಮದುವೆ ಮಾಡಿಕೊಂಡು ನಿಮ್ಮ ಆಸೆಯನ್ನು ಈಡೇರಿಸೇ ಈಡೇರಿಸುತ್ತೇನೆ.
ನೋಡು ಮಧು, ಈ ಕೆಲಸವನ್ನು ಮಾಡಲೇಬೇಕು. ಸತ್ಯಜೀತನಿಗೆ ಈ ಊರಿನಲ್ಲಿ ಸ್ಥಾನ ನಮಗೆ ದೊರಕೋದು.
ಆ ಮೇಘ, ನೀನೇ ಈ ಊರಿನ ದೊರೆ ಮಗ. ಹಲೋ, ಹಾ ನಮಸ್ಕಾರ ಶ್ರೀಮಂತರಿಗೆ. ಹಾ 1 ಲಕ್ಷ ಹಣ ಬಂದು ಮುಟ್ಟಿತ್ತು. ನಿನ್ನೇ ಬಂದಿಂದಾನೆ ನನ್ನ ಮಗ ಮಧುಸೂದನ್. ಕೆಲಸ ಮಾಡದೆ ಹಾಗೆ ಬರ್ತಾನ ಅವನು ನನ್ನ ಮಗ. ಸಾಧ್ಯವಿಲ್ಲ. ಆಯ್ತು ಶ್ರೀಮಂತರೇ, ನಾಳೆ ನಿನ್ನ ಬಂದು ಭೇಟಿಯಾಗುತ್ತಾನೆ.
ನಾನು ಕೊಟ್ಟಿದ್ದು 50,000 ರೂಪಾಯಿ ಮಾತ್ರ, ನೀವು ಹೇಳೋದು 1 ಲಕ್ಷ ರೂಪಾಯಿ. ಏನು ದೊಡ್ಡ?
ಅದೇ ನಿಮ್ಮಪ್ಪನ ಕಸರತ್ತು. ಸತ್ಯಜೀತ್ ನನಗೆ ಕೊಟ್ಟ ಸವಲತ್ತಿಗೆ ನನ್ನಿಂದಲೇ ಅವನಿಗೆ ಆಪತ್ತು.
ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೇನೆ, ಆದರೆ ಖರ್ಚಿಗೆ ಹಣ ಬೇಕಾಗಿತ್ತು.
ಹಾ ಹಾ ಎಷ್ಟು? 10,000 ಅಲ್ಲ 20,000. ಸತ್ಯದೀಶ್ 1 ಲಕ್ಷ ಹಣ ಕೊಟ್ಟಿದಂತೆ. ಆ ಹಣ
ಆ ಕೆಲಸವನ್ನು ಯಾವಾಗಲೇ ಮುಗಿಸಿ ಬಂದಿದ್ದೇನೆ.
ಶಬ್ಬಾಷ್ ಬೇಟ, ಶಬ್ಬಾಷ್. ತಂದೆಗೆ ತಕ್ಕ ಮಗ. ನಿಲ್ಲು, ಒಳಗೆ ಹಣವನ್ನು ತಗೊಂಬರ್ತೇನೆ.
ಇವನು ನಾಗೇಂದ್ರನ ಮಗ ಹೇಳಿದ ಕೆಲಸವನ್ನು ಯಾವತ್ತು ಬಿಟ್ಟವನಲ್ಲ, ಬಿಡುವನಲ್ಲ. ಡ್ಯಾಡಿ ಹೇಳಿದ ಹಾಗೆ ಆ ಹೇಮಾಳನ್ನು ಪ್ರೀತಿಸುವ ನಾಟಕ ಮಾಡಿ ಮದುವೆ ಆಸೆ ತೋರಿಸಿ ಸತ್ಯಜೀತನ ಸರ್ವ ಆಸ್ತಿಯನ್ನು ನನ್ನಂತೆ ಮಾಡಿಕೊಂಡು ಅವನ ಆ ಹೇಮಾಳ ಜೊತೆ ಕಾಮದಾಟ ಆಡಿ ಆ ಪಾರಿವಾಳವನ್ನು ಹದ್ದಿ ಹದ್ದಿನಂತೆ ಕುಕ್ಕಿ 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 ತಿಂದಾಗಲೇ ನನಗೆ ಸಮಾಧಾನ. ಆಗ ನಾನಾಗುವೆ ತಂದೆಗೆ ತಕ್ಕ ಮಗ. ಅಭಿ ಪಿಕ್ಚರ್ ಬಾಕಿ ಹೈ, ನೆಕ್ಸ್ಟ್ ಸೀನ್ ಹೈ.
ಹಾ ಮಧುಸೂದನ್, ಈ ಹಣವನ್ನು ತಗೋ. ಹಾಗೇನೆ ಈ ರಿವಾಲ್ವರನ್ನು ರೆಡಿ ಮಾಡಿಸ್ಕೊಂಡು ಬಾ.
ಆಯ್ತು ಡ್ಯಾಡಿ, ನಾನು ಹೋಗಿ ಬರುತ್ತೇನೆ.
ಸತ್ಯಜೀತ, ಬಡವರ ಗೋಣ ಮುರುತಿ ನಿಂತಿರುವ ನೀನೊಬ್ಬ ಬಂಡ. ಸತ್ಯಜಿತ, ನಿನ್ನ ಮಗಳನ್ನು ನನ್ನ ಮಗನಿಗೆ ಮದುವೆ ಮಾಡಿ ಸರ್ವ ಆಸ್ತಿಯನ್ನು ಲಪಟಾಯಿಸಿ ನಿನ್ನನ್ನು ಬೀದಿ ಬಿಕಾರಿಯಾಗಿ ಮಾಡದಿದ್ದರೆ ನನ್ನ ಹೆಸರು ನಾಗವೇಣಿಯ ಗಂಡ ನಾಗೇಂದ್ರನೇ ಅಲ್ಲ.
ಗಡ ಗಡ ಗಡ.